Hi, welcome to Yoyo Kannada.
Garuda Express, an international courier service.
ಬಿಡುವಿಲ್ಲದ ರಾಜಕೀಯ ಚಟುವಟಿಕೆಗಳ ನಡುವೆ ನಟ ಪುನೀತ್ ರಾಜ್ಕುಮಾರ್ ಅಭಿನಯದ ರಾಜಕುಮಾರ ಹಾಗೂ ದೇಶದ ಗಮನ ಸೆಳೆದಿದ್ದ ಬಾಹುಬಲಿ ಚಿತ್ರಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೋಡುತ್ತಿದ್ದಂತೆ ನಿರ್ಮಾಪಕರು ಸಿಎಂ ಹಿಂದೆ ಬಿದ್ದಿದ್ದಾರೆ. ಸಿಎಂ ಕಾಲ್ ಶೀಟ್ ಪಡೆಯೋಕಲ್ಲ, ನಮ್ಮ ಚಿತ್ರ ನೋಡಿ ಅಂತ ಕೇಳೋಕೆ. ಹೌದು, ಸಿಎಂ ಸಿದ್ದರಾಮಯ್ಯ ಇತ್ತೀಚೆಗೆ ಚಿತ್ರಮಂದಿರಗಳಿಗೆ ತೆರಳಿ ಎರಡು ಚಿತ್ರ ವೀಕ್ಷಣೆ ಮಾಡಿದ್ರು. ಅದರ ಬೆನ್ನಲ್ಲೇ ಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು ಸಿಎಂ ಬೆನ್ನು ಬೀಳ್ತಿದ್ದಾರೆ. ನೀವು ಬಂದು ಸಿನಿಮಾ ನೋಡಿದರೆ ಕನ್ನಡ ಸಿನಿಮಾಗಳಿಗೆ ಹೆಚ್ಚಿನ ಪ್ರಚಾರ ಸಿಗಲಿದೆ, ಹಾಗಾಗಿ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಎಂದು ಹಲವು ಚಿತ್ರತಂಡದ ಸದಸ್ಯರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ದಾರೆ. ಹ್ಯಾಪಿ ನ್ಯೂ ಇಯರ್ ಚಿತ್ರದ ನಿರ್ಮಾಪಕ ಮಾಜಿ ಶಾಸಕ ಬಿಸಿ ಪಾಟೀಲ್, ರಾಗ ಸಿನಿಮಾದ ನಿರ್ದೇಶಕ ಪಿಸಿ ಶೇಖರ್ ಹಾಗೂ ನಟ ಮಿತ್ರ ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರತಂಡ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಯಿತು. ನಮ್ಮ ಸಿನಿಮಾಗಳನ್ನ ಬಂದು ವೀಕ್ಷಣೆ ಮಾಡಿ ಎಂದು ಮನವಿ ಮಾಡಿತು. ಚಿತ್ರತಂಡದ ಮನವಿ ಸ್ವೀಕರಿಸಿದ ಸಿಎಂ ಸಿದ್ದರಾಮಯ್ಯ ಕನ್ನಡ ಸಿನಿಮಾಗಳ ಬಗ್ಗೆ ಮೆಚ್ಚುಗೆ ಮಾತುಗಳನ್ನಾಡಿದ್ದಾರೆ. ಇತ್ತೀಚೆಗೆ ಉತ್ತಮ ಸಿನಿಮಾಗಳು ಬರ್ತಾ ಇವೆ, ಸಮಯ ಸಿಕ್ಕಾಗ ಸಿನಿಮಾಗಳನ್ನ ನೋಡ್ತೇನೆ ಎಂದು ಭರವಸೆ ನೀಡಿ ಕಳಿಸಿದ್ದಾರೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಕಳೆದ ನಾಲ್ಕು ವರ್ಷದಲ್ಲಿ ಆರು ಚಿತ್ರಗಳನ್ನ ವೀಕ್ಷಿಸಿದ್ದಾರೆ. ತಿಥಿ, ಬಾಹುಬಲಿ ಒಂದು, ಬಾಹುಬಲಿ ಎರಡು, ರಾಜಕುಮಾರ, ಭಾವನಾ ಅಭಿನಯದ ನಿರುತ್ತರ, ಬೆಳಗಾವಿ ಮೂಲದ ರಮೇಶ್ ನಿರ್ದೇಶನದ ಗಾಂಧೀಜಿ ಕನಸುಗಳು ಸಿನಿಮಾವನ್ನ ಸಿಎಂ ಅವರು ವೀಕ್ಷಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.